ಅಧ್ಯಾಯ ಹದಿನಾರು. Duranta. ಬಾಗಿಲಿನ ಬಳಿಗೆ ಯಾರೋ ಬಂದಿರುವುದಂತೂ ನಿಸ್ಸಂಶಯ. ಅವರಿಗೆ ಒಳಗೆ ಬರುವ ತವಕ. ಹೊರಗಿನಿಂದ ಬೀಗ ಹಾಕಿಲ್ಲದಿದ್ದರೂ ಬಾಗಿಲು ತೆರೆಯಲು ಬಾರದಿದ್ದಾಗ ಹೊರಗಿನವರಿಗೆ ಒಳಗೆ ಯಾರೋ ಇದ್ದಾರೆ, ಬಾಗಿಲನ್ನು ಬೋಲ್ಟ್ ಮಾಡಿಕೊಂಡಿದ್ದಾರೆ ಎಂದು ಸುಲಭವಾಗಿ ತಿಳಿಯುತ್ತದೆ. ಬಂದಾತ ಒಬ್ಬನೇ ಇರಲಿಕ್ಕಿಲ್ಲ. ಒಬ್ಬನೇ ಆಗಿರದಿದ್ದರೆ ಅವನು ವಿಷಯ ಊಹಿಸಿಕೊಂಡು ಬಾಗಿಲನ್ನು ಒದೆಯುವ ಮೂರ್ಖತನವನ್ನು ಖಂಡಿತವಾಗಿಯೂ ಮಾಡುತ್ತಿರಲಿಲ್ಲ. ಅವನು ತನ್ನ ಬಲಕ್ಕೆ ಸಾಕಷ್ಟು ಜನರನ್ನು ಇಟ್ಟುಕೊಂಡೇ ಬಂದಿರಬೇಕು. ಮೊದಲಿಗೇ ಹಾಗೆ ಸಜ್ಜಾಗಿ ಬಂದಿರದಿದ್ದರೂ ಬಾಗಿಲು ಬೋಲ್ಟ್ ಆದುದನ್ನು ಗಮನಿಸಿದ ನಂತರ ತನ್ನವರಿಗೆ ವಿಷಯ ತಿಳಿಸಿ ಅವರೊಡನೆ ಬಂದಿರಬೇಕು. ಮೂರ್ತಿ, ನೀನು ಈ ಮಂಚದ ಕೆಳಗೆ ಔತ್ಕೋ, ಬಾಗಿಲು ತೆಗಿತೀನಿ, ವಿಶ್ವ ಅವಸರದಲ್ಲಿ ಹೇಳಿದಾಗ ಇವನಿಗೇನು ತಲೆ ನೆಟ್ಟಗಿಲ್ಲವೇ ಎನಿಸಿತು. ಅದನ್ನೇ ಅವನಿಗೆ ಹೇಳಿದೆ. ನಿಂಗೊತ್ತಿಲ್ಲ ಮೂರ್ತಿ, ಇವನು ಯಾವನ ಒಬ್ಬ ಒರಟ, ಹೇಳ್ದಷ್ಟು ಮಾಡೋಕ್ ಬಂದವನು. ಬಹುಶಃ ಈ ಕೋಣೆಯನ್ನ ಶೋಧನೆ ಮಾಡಲು ಬಂದವನಿರಬೇಕು. ಅವನನ್ನ ನಾನು ನೋಡ್ಕೊಳ್ತೀನಿ. ಬಿ ಕ್ವಿಕ್, ನೀನು ಎಡಗೈ ನೋವಿಂದ ಹೋರಾಡೋ ಅಗತ್ಯ ಇಲ್ಲ. ಅಗತ್ಯ ಬಿದ್ದರೆ ಬರ್ಬೋದು. ಹ್ಮ್ ಹ್ಮ್ ಹೋಗು ಎನ್ನುತ್ತಾ ಅವಸರಿಸಿದ. ಸಾಧ್ಯ ಇಲ್ಲ ವಿಶ್ವ, ಅವರು ಹೆಚ್ಚು ಜನ ಇದ್ರೆ ಅವ್ರಿಗೆ ನಿನ್ನನ್ನು ಬಲಿ ಕೊಟ್ಟು ನಾನು ಉಳಿದ್ರೆ ಏನೂ ಪ್ರಯೋಜನ ಇಲ್ಲ. ಸೊ ನೀನ್ ಸೇಫ್ ಆಗು, ನಾನೇ ಬಾಗಿಲು ತೆಗೆದು ಎದುರಿಸೋದಕ್ಕೆ ಸಿದ್ಧ ಆಗ್ತೀನಿ ಎನ್ನುತ್ತಾ ಬಾಗಿಲಿನ ಕಡೆಗೆ ಸರಿದೆ. ವಿಶ್ವ ನನ್ನ ಕೈ ಹಿಡಿದು ಹಿಂದಕ್ಕೆಳೆದು ಹೇಳಿದ, ನಿನಗೆ ಶೀಘ್ರವಾಗಿ ನಿರ್ಧಾರ ತಗೊಳ್ಳೋದು ಹೇಗೆ ಅಂತ ಗೊತ್ತಾಗೋದಿಲ್ಲ. ಈಗ ನಾನು ಹೇಳ್ದಷ್ಟು ಮಾಡು. ಅಸಾಧ್ಯ ಎಂದು ಕಡ್ಡಿ ತುಂಡು ಮಾಡಿದಂತೆ ಹೇಳಿದೆ. ಅವನನ್ನು ಮೃತ್ಯು ದವಡೆಯತ್ತ ತಳ್ಳಿ ನಾನು ಉಳಿದುಕೊಳ್ಳುವ ಬಗ್ಗೆ ನನಗೆ ಭರವಸೆಯೂ ಇರಲಿಲ್ಲ. ಬದುಕಿದರೂ ಅದರ ಪ್ರಯೋಜನವೇನೋ ಹೇಳಲಾಗದಂತಹದು. ಇಂತಹ ಸಮಯದಲ್ಲಿ ನನಗಾಗಿ ಅವನು ಬಲಿಯಾಗಬಾರದು. ಒಮ್ಮೆ ನಾನೇ ಬಲಿಯಾದರೂ ಸಹ ಆಗ ವಿಶ್ವ ಅಕಸ್ಮಾತ್ ಉಳಿದುಕೊಳ್ಳುವ ಸಂಭವವೂ ಇದೆ. ಅದೇ ವಿಶ್ವ ಬಲಿಯಾದರೆ ಅನುಮಾನ ಬಂದು ನನ್ನ ಶೋಧ ನಡೆಯುತ್ತದೆ. ಆಗ ನಮ್ಮಿಬ್ಬರ ಸಮಾಧಿಯು ಒಟ್ಟಿಗೇ ಆಗುತ್ತದೆ. ಹಾಗಾಗಿ ಬಿಟ್ಟರೆ ಹಾಗಾಗ ಕೂಡದಲ್ಲ. ಅದಕ್ಕೆ ನಾನು ಮೊಂಡು ಹಠ ಹಿಡಿದೆ. ಆದರೆ ವಿಶ್ವ ನನ್ನನ್ನು ಮಂಚದ ಕೆಳಕ್ಕೆ ತಳ್ಳಿ ಟಕ್ಕೆಂದು ಲೈಟನ್ನು ಆಫ್ ಮಾಡಿದಾಗ ಕೆಲಸ ಕೈಮೀರಿ ಹೋಯಿತೆಂದುಕೊಂಡೆ. ಬಾಗಿಲಿನ ಬೋಲ್ಟ್ ನಿಧಾನವಾಗಿ ತೆಗೆದ ಸದ್ದು ಕೇಳಿತು. ನನ್ನೆದೆಯಲ್ಲಿಯೇ ಚೂರಿ ನೆಟ್ಟು ಹೃದಯ ಸೀಳಿದ ಹಾಗೆ ಸಣ್ಣಕ್ಕೆ ನಡುಗಿ ಮಂಚದ ಕೆಳಗೆ ಉಳಿದೆ. ಕರ್ರ್ ಕರ್ರ್, ಇದು ನನಗೆ ಚಿರಪರಿಚಿತವಾದ ಚರ್ಮದ ಚಪ್ಪಲಿಯ ಸದ್ದು. ಕೋಣೆಯ ಒಳಗೆ ಬಂದ ಚಪ್ಪಲಿಯ ಈ ಸದ್ದು ನನ್ನ ಕಿವಿಗಳನ್ನೇ ಕೊರೆಯುತ್ತಿದೆಯೇನೋ ಎನಿಸುತ್ತಿತ್ತು. ಮಂಚದ ಅಡಿಯಲ್ಲಿ ಅವಿತಿದ್ದವನು ಬೆರಳಿನಿಂದ ಪರದೆಯಂತೆ ಬಂದಿರುವ ಬೆಡ್ಶೀಟನ್ನು ಸ್ವಲ್ಪ ಸರಿಸಿದೆ. ಕತ್ತಲ ಹೊರತು ಮತ್ತೇನನ್ನೂ ಕಾಣಲಾಗಲಿಲ್ಲ.
ಕರ್ ಕರ್ರ್ ಮತ್ತೆ ಅದೇ ಚಪ್ಪಲಿಗಳ ಸದ್ದು ನಿಧಾನವಾಗಿ ಎಲೆಕ್ಟ್ರಿಕ್ ಸ್ವಿಚ್ನತ್ತ ಬರುತ್ತಿತ್ತು. ದಡ್ಡನೆ ಬಿರುಸಾದ ಏಟು ಬಿದ್ದ ಶಬ್ದ, ಹಿಂದೆಯೇ ಆ ಎಂದು ನರಳಿದ ಶಬ್ದ. ಬಹುಶಃ ವಿಶ್ವನಿಂದ ಸೆಲ್ವರಾಜನಿಗೆ ಏಟು ಬಿದ್ದಿರಬೇಕು. ಏಟು ಚೆನ್ನಾಗಿಯೇ ಬಿದ್ದಿದೆ. ಒಂದೇ ಏಟಿಗೆ ಸೆಲ್ವರಾಜ್ ತತ್ತರಿಸಿ ಹೋಗಿದ್ದಾನೆ ಎಂದುಕೊಂಡೆ. ದಡಕ್ಕನೆ ವ್ಯಕ್ತಿಯೊಬ್ಬ ನೆಲಕ್ಕೆ ಉರುಳಿದ ಸದ್ದು ಬಂದಾಗ ವಿಶ್ವನಿಂದ ಬುರುಡೆಯ ಕೆಳಗೆ ಕತ್ತಿನ ಮೇಲೆ ಏಟು ತಿಂದ ಸೆಲ್ವ ಎಚ್ಚರ ತಪ್ಪಿದನೆಂದು ಊಹಿಸಿದೆ. ಅವಸರದಿಂದ ಬಾಗಿಲು ಮುಚ್ಚಿಕೊಂಡು ಟಕ್ಕನೆ ಲೈಟಿನ ಸ್ವಿಚ್ ಹಾಕಿದ ವಿಶ್ವ ಮೂರ್ತಿ ಎನ್ನುತ್ತಾ ಗೆಲುವಿನಿಂದ ಕರೆದಾಗ ಲಘುಬಗೆಯಿಂದ ಅಡಗಿದ್ದವನು ಹೊರಬಂದೆ. ಹೊರಗಿನಿಂದ ಬಂದವನು ಎಚ್ಚರ ತಪ್ಪಿ ಮುಖ ಅಡಿಯಾಗಿ ಬಿದ್ದಿದ್ದ. ನೆಮ್ಮದಿಯ ನಿಟ್ಟುಸಿರೊಂದನ್ನು ಬಿಡುತ್ತಲೇ ಬಿದ್ದ ವ್ಯಕ್ತಿಯತ್ತ ನೋಡಿದೆ. ಬಹುಶಃ ಇವನು ಸೆಲ್ವರಾಜನಾಗಿರಲಿಕ್ಕಿಲ್ಲ ಎನಿಸಿತು. ಸೆಲ್ವರಾಜನ ಅರ್ಧದಷ್ಟು ಆಳುತನವಿದ್ದವನು ಇವನು. ಯಾವನೋ ಒಬ್ಬ ಅಂತೂ ಸೆಲ್ವನ ಕಡೆಯವನು ಎಂಬುದು ಖಾತ್ರಿ. ಅಪ್ರೂವರ್ ಎನ್ನುತ್ತಾ ತನ್ನದೇ ಆದ ಯೋಜನೆಯನ್ನು ಹಾಕಿಕೊಳ್ಳತೊಡಗಿದ್ದ ವಿಶ್ವ ಹೇಳಿದಾಗ ಅದೂ ಆಗಬಹುದೆಂದುಕೊಂಡೆ. ಮುಖ ಅಡಿಯಾಗಿ ಬಿದ್ದಿದ್ದ ವ್ಯಕ್ತಿಯನ್ನು ವಿಶ್ವ ಅಂಗಾತ ಮಲಗಿಸಿದ. ನೀಳ ಮೂಗಿನ ಕುರುಚಲು ಗಡ್ಡದ ತೆಳ್ಳನೆಯ ವ್ಯಕ್ತಿ ಇದಾವುದರ ಅರಿವೂ ಆಗದಂತೆ ಪ್ರಜ್ಞಾಹೀನನಾಗಿದ್ದ. ವಿಶ್ವ ಅವನ ಜೇಬನ್ನೆಲ್ಲ ತಡಕಾಡಿದ. ಕೆಲವು ನೋಟುಗಳ ಜೊತೆಯಲ್ಲಿ ತಮಿಳಿನಲ್ಲಿ ಬರೆದ ಒಂದು ಇನ್ಲ್ಯಾಂಡ್ ಲೆಟರ್ ದೊರೆಯಿತು. ವಿಶ್ವ ಯಾರಿಗೆ ಬಂದ ಪತ್ರವೆಂದು ಒಮ್ಮೆ ಟು ಅಡ್ರೆಸ್ಸಿನ ಮೇಲೆ ಕಣ್ಣಾಡಿಸಿ ಮತ್ತೆ ಅವೆಲ್ಲವನ್ನು ಸ್ವಸ್ಥಾನದಲ್ಲಿರಿಸಿದ. ಅವನು ಇಷ್ಟೆಲ್ಲ ಆಸ್ಥೆಯಿಂದ ಆಗಂತುಕನ ಪರಿಶೀಲನೆ ಮಾಡುತ್ತಿದ್ದಾಗಲೇ ಅಕಸ್ಮಾತಾಗಿ ನನ್ನ ಗಮನ ಆ ಆಗಂತುಕ ತನ್ನ ಸೊಂಟದಲ್ಲಿ ಯಾವುದೋ ವಸ್ತುವನ್ನು ಅವಿತಿಟ್ಟುಕೊಂಡಿರುವುದರತ್ತ ಹರಿಯಿತು. ತಕ್ಷಣ ಬಾಗಿ ಅವನ ಅಂಗಿಯನ್ನು ಸ್ವಲ್ಪ ಮೇಲಕ್ಕೆತ್ತಿ ಗಮನಿಸಿದೆ. ಲುಂಗಿಯ ಒಳಭಾಗದಲ್ಲಿ ಇಟ್ಟುಕೊಂಡಿದ್ದ ಚೂರಿಯ ಹಿಡಿಕೆಯನ್ನು ಕಂಡವನು ಅದನ್ನು ಹಿಡಿದೆಳೆದೆ. ಪಳನೆ ಹೊಳೆಯುವ ಎಂಟಿಂಚು ಉದ್ದದ ಅಲಗಿನ ದಂತದ ಹಿಡಿಕೆಯ ಚೂರಿಯನ್ನೊಮ್ಮೆ ತಿರುಗಿಸಿ ನೋಡಿದೆ. ದಂತದ ಹಿಡಿಕೆಯ ಮೇಲೆ ಅಕ್ಷರಗಳನ್ನು ಸ್ಪಷ್ಟವಾಗಿ ಬರೆಯಲಾಗಿತ್ತು, ತಂಗವೇಲು ಎಂದು. ನಾನು ಇಷ್ಟೆಲ್ಲವನ್ನು ಗಮನಿಸುವ ಹೊತ್ತಿಗೆ ವಿಶ್ವನೂ ತನ್ನೊಂದಿಗೆ ಸೇರಿ ಇದೆಲ್ಲವನ್ನೂ ಅವಲೋಕಿಸಿದ್ದ. ಬಂದ್ ಪತ್ರನೂ ಅವನ ಹೆಸರಿಗೆ ಇದೆ, ಬಹುಶಃ ತಂಗವೇಲು ಇವನೇ ಇರಬೇಕು ಎಂದ ವಿಶ್ವ. ಇವನು ತಂಗವೇಲುನೇ ಇರಬಹುದಾದರೂ ಈ ಸ್ಥಾನದಲ್ಲಿ ಸೆಲ್ವರಾಜೇ ಸಿಕ್ಕಿದ್ರೆ ಇನ್ನೂ ಮಜಬೂತಾಗಿರ್ತಿತ್ತು ಎಂದೆ. ನಾವು ಕೆಲವೊಮ್ಮೆ ಅವಸರದಲ್ಲಿರುವಾಗ ತೊಂದರೆಯ ಅರಿವು ನಮಗಾಗುವುದು ನಂತರವೇ, ಆಗ ಕೈಮೀರಿ ಹೋಗಿರುತ್ತದೆ. ಈ ಸಮಯದಲ್ಲಿಯೂ ಆದದ್ದು ಹಾಗೆ. ವಿಶ್ವ ಮರೆತು ಹೋದದ್ದನ್ನು ಜ್ಞಾಪಿಸಿಕೊಳ್ಳುತ್ತಾ, ಓ ಮರ್ತೇ ಬಿಟ್ಟಿದ್ದೆ, ಯಮಹಾಕ್ಕೆ ಕೊನೆಗೆ ನಾನೇ ಲಾಕ್ ಮಾಡಿ ಬಂದೆ, ತಗೋ ಕೀ ಎನ್ನುತ್ತಾ ಮೋಟಾರ್ ಬೈಸಿಕಲ್ನ ಕೀಯನ್ನು ನನಗೆ ಕೊಟ್ಟಾಗ ಅದನ್ನು ಜೇಬಿಗಿಳಿಸಿದೆ.
ಇದು ನಡೆಯುತ್ತಿದ್ದ ಕ್ಷಣದಲ್ಲಿಯೇ ಹೊರಗಿನಿಂದ ಚರ್ಮದ ಚಪ್ಪಲಿಯ ಕರ್ರ್ ಕರ್ರ್ ಎನ್ನುವ ಸದ್ದು ಕೇಳಿಸಿತ್ತು. ಆಗ ಬಂದವನು ಸೆಲ್ವರಾಜ್ ಎಂದು ಊಹೆ ಮಾಡಿದ್ದೆ. ಆದರೆ ಆಗ ಬಂದವನು ಸೆಲ್ವರಾಜನಾಗಿರಲಿಲ್ಲ. ಆಗ ಬರುತ್ತಿರುವವನು ಸೆಲ್ವರಾಜನೆಂಬುದು ನಿಸ್ಸಂಶಯ. ಈ ಮಧ್ಯೆ ನಡೆದಿದ್ದ ಅಚಾತುರ್ಯದ ಅರಿವಾಗಿತ್ತು. ವಿಶ್ವ ಅವಸರದಲ್ಲಿ ಬಾಗಿಲನ್ನು ಹಾಕಿದವನು ಬೋಲ್ಟ್ ಮಾಡಿರಲಿಲ್ಲ. ಬಾಗಿಲು ಸ್ವಲ್ಪ ತೆರೆದುಕೊಂಡಿತ್ತು. ಆದುದರಿಂದ ನಮಗೆ ಸೆಲ್ವರಾಜ ಬಂದುದರ ಅರಿವಾದುದು. ಆದರೆ ಈಗ ಅವನು ಬಾಗಿಲಿಗೆ ಬಂದಾದ ಮೇಲೆ ಬೋಲ್ಟ್ ಮಾಡುವ ಸಾಧ್ಯತೆಯೇ ಇರಲಿಲ್ಲ. ಬಂದ ವ್ಯಕ್ತಿಯ ಸುಳಿವು ಸಿಗುತ್ತಲೇ ನಾನು ಲೈಟಿನ ಸ್ವಿಚ್ನತ್ತ ವೇಗವಾಗಿ ನುಗ್ಗಿದೆ. ಬೆರಳುಗಳೆಲ್ಲ ಜಜ್ಜಿ ಹೋಗಿದ್ದರೂ ಅವಸರದಲ್ಲಿ ಅದರ ಅರಿವು ಬಾರದೆ ಎಡಗೈಯನ್ನೇ ಸ್ವಿಚ್ಚಿನತ್ತ ಮುಂದು ಮಾಡಿದ್ದೆ. ಇದೇ ಸಮಯಕ್ಕೆ ವಿಶ್ವ ಹಿಂದಿನಂತೆಯೇ ಬಾಗಿಲ ಸಂದಿಯಲ್ಲಿ ಅವಿತುಕೊಳ್ಳಲು ಸರಿದು ನಿಲ್ಲುವ ಪ್ರಯತ್ನದಲ್ಲಿದ್ದ. ಆದರೆ ನೋವಿನ ನನ್ನ ಎಡಗೈಯಿಂದ ಸ್ವಿಚ್ಚನ್ನು ಆಫ್ ಮಾಡುವುದಕ್ಕೆ ಮುಂಚೆಯೇ ಬಾಗಿಲು ದಡಾರನೆ ತೆರೆದುಕೊಂಡಿತ್ತು. ಅದಕ್ಕೆ ಹೊಂದಿಕೆಯಾಗಿಯೇ ದೀಪ ಆರಿತಾದರೂ ತನಗೆ ನೇರವಾಗಿಯೇ ನಿಂತಿರುವ ವಿಶ್ವನನ್ನು ಸೆಲ್ವರಾಜ್ ಸ್ಪಷ್ಟವಾಗಿ ಗಮನಿಸಿರಬೇಕು. ಈಗ ಕಪ್ಪು ಕತ್ತಲು ಆವರಿಸಿತ್ತು. ಇದ್ದಕ್ಕಿದ್ದಂತೆ ವಿಶ್ವ ಒಮ್ಮೆಲೆ ಆ ಎಂದು ಕೂಗಿದಾಗ ನನ್ನೆದೆಯೇ ಒಡೆಯುತ್ತಿದೆಯೇನೋ ಎನ್ನಿಸಿ ಆದದ್ದಾಗಲಿ ಎಂದು ಸ್ವಿಚ್ ಅದುಮಿದಾಗ ಬೆಳ್ಳನೆಯ ಬೆಳಕಿನಲ್ಲಿ ಕಂಡದ್ದು ಒರಟ ಸೆಲ್ವರಾಜನ ಹರಿತವಾದ ಚೂರಿ ವಿಶ್ವನ ಕರುಳು ಬಗೆದಿತ್ತು. ವಿಶ್ವ ಸಹಿಸಲಾರದ ವೇದನೆಯಿಂದ ಮೃತ್ಯು ದವಡೆಯತ್ತ ಕುಸಿಯತೊಡಗಿದ್ದ. ವಿಶ್ವ ಬಿದ್ದಾಗ ಸೆಲ್ವರಾಜ ನನ್ನೆಡೆಗೆ ಮುಖ ತಿರುಗಿಸಿದ. ಇವೆಲ್ಲ ನಡೆದದ್ದು ಕೆಲವೇ ಅವಿರತ ಕ್ಷಣಗಳಲ್ಲಿ. ದೀಪ ಹೊತ್ತಿಸಿದವನು ವಿಶ್ವನ ಸ್ಥಿತಿ ನೋಡಿ ಕೈಕಾಲಾಡದೆ ನಿಂತಿದ್ದರೆ ನನ್ನ ಪ್ರಾಣವನ್ನೂ ಕಳೆದುಕೊಳ್ಳುತ್ತಿದ್ದೆ. ಆದರೆ ನಾನು ಅದಕ್ಕೆ ಎಡೆಗೊಡಲಿಲ್ಲ. ನನ್ನ ಬಲಗೈಯಲ್ಲಿದ್ದ ತಂಗವೇಲುವಿನ ಎಂಟಿಂಚು ಉದ್ದ ಚೂರಿಯನ್ನು ಸೆಲ್ವರಾಜನ ಬೆನ್ನಿನಲ್ಲಿ ನೆಟ್ಟೆ. ಸೆಲ್ವರಾಜ ತನಗೆ ಹಿಂಭಾಗದಿಂದ ಬರಬಹುದಾದ ಪೆಟ್ಟನ್ನು ನಿರೀಕ್ಷಿಸಿರಲಿಲ್ಲ. ಅನಿರೀಕ್ಷಿತವಾಗಿ ಆದ ಆಘಾತದಿಂದ ತನ್ನ ಆವೇಶಪೂರಿತ ಇರಿತದಿಂದ ಚೇತರಿಸಿಕೊಳ್ಳುವುದೂ ಸಾಧ್ಯವಿರಲಿಲ್ಲ. ಆ ಅಯ್ಯೋ ಎಂದು ಚೀರುತ್ತಾ ವಿಶ್ವನ ಹರಣ ಹೀರಿದ್ದ ಚೂರಿಯನ್ನು ಕೈಬಿಟ್ಟ. ನನಗೆ ಬಂದ ಆವೇಶ ಇಳಿದಿರಲೇ ಇಲ್ಲ. ಸೆಲ್ವರಾಜನ ಬೆನ್ನಲ್ಲಿ ನೆಟ್ಟ ಚೂರಿಯನ್ನು ಕಿತ್ತು ಮತ್ತೊಮ್ಮೆ ಪಕ್ಕೆಗಳ ಸಂದಿಯಲ್ಲಿ ಹಾಕಿದೆ. ಮತ್ತೊಮ್ಮೆ ತಿವಿದೆ. ಅವನೇ ಅಲ್ಲವೇ ನನ್ನ ಎಡಗೈಯ ಬೆರಳುಗಳನ್ನು ಜಜ್ಜಿಸಿದವನು?
ಇವನೇ ತಾನೆ ನನ್ನ ತುಟಿಯೊಡೆದು ರಕ್ತ ಸೋರುವಂತೆ ಗುದ್ದಿದವನು? ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನ ಅರ್ಧ ಪ್ರಾಣವೇ ಆಗಿದ್ದ ವಿಶ್ವನನ್ನು ಬಲಿ ತೆಗೆದುಕೊಂಡವನು ಇವನೇ ತಾನೆ ಎಂದು ಯೋಚಿಸುತ್ತಲೇ ನನ್ನ ಉದ್ವೇಗ ಕಡಿಮೆಯಾಗುವ ತನಕ ತಿವಿಯುತ್ತಲೇ ಇದ್ದೆ. ಇಲ್ಲಿಯವರೆಗೆ ಗೂಳಿಯಂತೆ ಬದುಕಿದ್ದ ಸೆಲ್ವರಾಜ ಈಗ ರಕ್ತದ ಮಡುವಿನಲ್ಲಿ ಹೆಣವಾಗಿದ್ದ. ವಿಶ್ವನನ್ನು ನೋಡಿದೆ. ಇದು ನನಗೆ ತುಂಬಿಕೊಳ್ಳಲಾರದ ನಷ್ಟ ಎನಿಸಿದರೂ ಈಗಿನ ಸ್ಥಿತಿಯಲ್ಲಿ ಹಾಗೆ ಎಣಿಸುತ್ತಾ ನಾನಿಲ್ಲಿ ಕುಳಿತರೆ ನನ್ನ ಕೆಲಸವನ್ನೆಲ್ಲ ಮಾಡುವವರು ಯಾರು ಎಂದು ಯೋಚಿಸುತ್ತಿರುವಾಗಲೇ ಯಾರೋ ಬಂದಿದ್ದಾರೆಂಬ ಅನಿಸಿಕೆಯಿಂದ ಬಾಗಿಲಿನತ್ತ ತಿರುಗಿದೆ. ಚಂದ್ರಮ್ಮ ಬಂದು ಬಾಗಿಲಿನ ಬಳಿ ನಿಂತಿದ್ದಳು. ಅವಳು ಸೆಲ್ವರಾಜನ ಕೊನೆಯ ಕೂಗು ಕೇಳಿ ಬಂದಿರಬೇಕೆಂಬುದು ನನ್ನ ಊಹೆ. ಅವಳು ಈ ರೂಮಿನ ಬಾಗಿಲ ಬಳಿ ಬಂದಾಗ ಇಲ್ಲಿಯ ಹತ್ಯಾಕಾಂಡವನ್ನು ಕಂಡು ಬೆದರಿ ಹೋದದ್ದನ್ನು ಗಮನಿಸಿದೆ. ಅವಳು ಇನ್ನೇನು ಕೂಗಿಕೊಳ್ಳುತ್ತಾಳೆ ಎನ್ನುವ ಅನುಮಾನ ಬಂದಾಗ ಚಂಗನೆ ಅವಳೆದುರು ನೆಗೆದು ನಿಂತೆ. ಸೆಲ್ವರಾಜನ ರಕ್ತವನ್ನು ಕುಡಿದರೂ ನನ್ನ ಕೈಯಲ್ಲಿರುವ ತಂಗವೇಲುವಿನ ಚೂರಿಗೆ ದಾಹ ಇಂಗಿಲ್ಲವೆಂಬುದನ್ನು ನಾನು ಅರಿತಿದ್ದೆ. ಯಾರು ಏನೇ ಹೇಳಲಿ, ಏನೇ ಅಂದುಕೊಳ್ಳಲಿ, ಸೆಲ್ವರಾಜನಿಗೆ ಸಹಕರಿಸುತ್ತಾ ನನ್ನೊಡನೆ ಕಪಟ ನಾಟಕ ಆಡಿದ ಹೆಂಗಸು ಇವಳು. ಸೆಲ್ವರಾಜನಿಗೆ ಮಾರಿಕೊಂಡವಳು. ನನ್ನ ಮಿತ್ರ ಪಿಂಟೋವನ್ನು ಮೃತ್ಯುಕೂಪಕ್ಕೆ ತಳ್ಳಿದವಳು. ಇವಳು ಅಲ್ಲಿಗೆ ಹೋದರೆ ಆಶ್ಚರ್ಯವೂ ಇಲ್ಲ, ತಪ್ಪೂ ಇಲ್ಲ. ಸೆಲ್ವರಾಜನ ರಕ್ತದಿಂದ ತೊಯ್ದ ಚೂರಿ ಚಂದ್ರಮ್ಮನ ಕರುಳನ್ನು ಬಗೆಯದೆ ಬಿಡಲಿಲ್ಲ. ಆದರೆ ತಿವಿತ ಒಂದೇ ಬಾರಿ ಅಷ್ಟೇ. ನಂತರ ಅವಳನ್ನು ಎಳೆದು ಸೆಲ್ವರಾಜನ ಹೆಣದ ಮೇಲೆ ಎಸೆದು ಹೊರಬಂದು ಆ ರೂಮಿನ ಬಾಗಿಲು ಹಾಕಿದೆ. ಇಷ್ಟೆಲ್ಲ ನಡೆಯುವ ಹೊತ್ತಿಗೆ ಬೆಳಕು ಹರಿದಿತ್ತು. ಅದನ್ನು ನಾನು ಗಮನಿಸಿದುದು ಕೋಣೆಯಿಂದ ಹೊರಬಂದಾಗಲೇ. ಎರಡು ಜೀವಗಳನ್ನು ಒಂದರ ನಂತರ ಒಂದರಂತೆ ನಿರ್ದಾಕ್ಷಿಣ್ಯವಾಗಿ ತಂಗವೇಲುವಿನ ಚೂರಿಗೆ ಬಲಿಕೊಟ್ಟಿದ್ದೆ. ಈ ನನ್ನ ನಿರ್ದಯ ನಿರ್ಧಾರಕ್ಕೆ ಹಿನ್ನೆಲೆ ಸಾಕಷ್ಟಿದೆ. ಇದರಲ್ಲಿ ಮುಖ್ಯವಾದ ಕಾರಣವನ್ನು ಒಂದೇ ಮಾತಿನಲ್ಲಿ ಹೇಳುವುದಾದರೆ, ನನ್ನ ಮಾತನ್ನುಳಿಸಿಕೊಳ್ಳಲು ದೊರೆತ ವಿಶ್ವನ ಸಹಕಾರ ಇನ್ನಿಲ್ಲವಾದುದು. ನನ್ನ ಕೆಲಸವನ್ನು ತನ್ನ ಕೆಲಸವನ್ನಾಗಿ ಪರಿವರ್ತಿಸಿಕೊಂಡ ವಿಶ್ವ ಇನ್ನೂ ನನ್ನ ಪಾಲಿಗೆ ಇಲ್ಲವಾದ ಮೇಲೆ ನಾನು ಕೊಲೆಗಾರನಾದರೂ ಸರಿ, ಆದರೆ ಈ ಗ್ಯಾಂಗಿನ ಮೂಲ ಬೇರನ್ನು ಕತ್ತರಿಸುವುದು ನನಗೀಗ ಆವೇಶದಲ್ಲಿಯೂ ಅನಿವಾರ್ಯವೆನಿಸಿತ್ತು. ಸೆಲ್ವರಾಜ್ ಮತ್ತು ಚಂದ್ರಮ್ಮ ಇಬ್ಬರನ್ನೇ ಬಲಿ ತೆಗೆದುಕೊಂಡ ಮಾತ್ರಕ್ಕೆ ಮೂಲ ಬೇರನ್ನು ಕಿತ್ತೆಸೆದಂತಾಗಲಿಲ್ಲವೆಂಬುದು ನನಗೆ ಚೆನ್ನಾಗಿ ಗೊತ್ತು. ಅದರ ಮೂಲವಿರುವುದು ಎಂ ಎಲ್ ಎ ರಾಮಚಂದ್ರರಾಯರಲ್ಲಿ. ಈಗ ನನ್ನ ಮುಂದಿನ ಬಲಿ ರಾಮಚಂದ್ರರಾಯ. ಕೈಯಲ್ಲಿ ಹಿಡಿದಿದ್ದ ಚೂರಿಯನ್ನೊಮ್ಮೆ ತಿರುಗಿಸಿ ನೋಡಿದೆ. ಬೆಳ್ಳಗೆ ಹೊಳೆಯುತ್ತಿದ್ದ ಅಲಗು ರಕ್ತ ಮೆತ್ತಿಕೊಂಡು ಕೆಂಪಾಗಿದೆ. ನಿನಗೆ ಇನ್ನೊಂದು ಭರ್ಜರಿ ಊಟವಿದೆ ನಡಿ ಎಂದು ಮನಸ್ಸಿನಲ್ಲಿಯೇ ಆ ಚೂರಿಗೆ ಹೇಳಿ ರಾಮಚಂದ್ರರಾಯರ ಕೋಣೆಯತ್ತ ಹೆಜ್ಜೆ ಹಾಕಿದೆ.
ರಾಯರ ಕೋಣೆಯ ಬಾಗಿಲು ಹಾಕಿತ್ತು. ನಿಧಾನವಾಗಿ ತಳ್ಳಿದೆ. ಒಳಗಿನಿಂದ ಬೋಲ್ಟ್ ಮಾಡಿರದ ಬಾಗಿಲು ನನಗಾಗಿಯೇ ಕಾಯುತ್ತಿದ್ದಂತೆ ನಿಶ್ಶಬ್ದವಾಗಿ ತೆರೆದುಕೊಂಡಿತು. ರಾಯರು ಒಳಗಿಲ್ಲವೇ? ವಾಕಿಂಗ್ಗೆ ಹೋಗಿರಬಹುದೇ ಎಂದು ಅನುಮಾನಿಸುತ್ತಲೇ ಒಳಗೆ ಅಡಿಯಿಟ್ಟೆ. ನಿಧಾನವಾಗಿ ಗೊರೆಯುತ್ತಿದ್ದ ಸದ್ದು ಬೇಟೆ ಸಿಕ್ಕಿದ ಸಂತಸದಿಂದ ಹಿಗ್ಗಿದೆ. ಇನ್ನು ನೀನು ನಿಶ್ಚಿಂತನಾಗಿ ನಿದ್ರಿಸಬಹುದು ಎಂದು ಮನಸ್ಸಿನಲ್ಲಿಯೇ ರಾಯರಿಗೆ ಹೇಳಿದೆ. ನಿನ್ನೆಯಷ್ಟೇ ಮಂತ್ರಿಯಾಗಿ ಆಯ್ಕೆಗೊಂಡವನು ಹಾರ ತುರಾಯಿಗಳ ಸನ್ಮಾನಗಳ ಕನಸಿನಲ್ಲಿದ್ದುದರಿಂದ ನಾನು ಬಂದುದು ಅರಿವಾಗಲಿಲ್ಲ. ಮೃತ್ಯು ಸನಿಹಕ್ಕೆ ಬಂದು ಬಾಯೆಂದು ಕರೆದರೂ ಅರಿವಾಗದಂತಹ ಸುಖನಿದ್ರೆ. ಇದು ಚಿರನಿದ್ರೆಯಾಗಬೇಕು, ಆಗಲೇಬೇಕು. ನನ್ನ ಕೈಯಲ್ಲಿ ಕಾತರದಿಂದ ನಿರೀಕ್ಷಿಸುತ್ತಿರುವ ಚೂರಿ ಆ ಕರುಳನ್ನು ಬಗೆಯಲೇಬೇಕು. ಆದರೆ ನಿದ್ರಿಸುತ್ತಿದ್ದ ವ್ಯಕ್ತಿಯನ್ನು ಅರಿವಾಗದಂತೆ ಇರಿದರೆ ಅದು ಅಷ್ಟು ಸರಿ ಎನಿಸುವುದಿಲ್ಲ. ಆಗ ಸೆಲ್ವರಾಜನಿಗೆ ಆದದ್ದು ಅದು ಅನಿವಾರ್ಯ. ಆಗ ಹಾಗೆ ಮಾಡದಿದ್ದರೆ ಅವನ ಕೈಯಲ್ಲಿಯೂ ದಾಹದ ಚೂರಿ ಇತ್ತಲ್ಲ, ಈಗ ಹಾಗೆ ಹಿಂದಿನಿಂದ ಕೊಲ್ಲಬಾರದು. ರಾಯರಿಗೆ ಎಚ್ಚರಾಗಬೇಕು ಎಂದುಕೊಂಡೆನಾದರೂ ಆ ದಡೂತಿ ದೇಹಕ್ಕೆ ಎಚ್ಚರಾಗುವ ತನಕ ಕುಪ್ಪನಂತೆ ಕಾಯುತ್ತಾ ಕುಳಿತಿರುವ ಸಹನೆ ನನಗಿಲ್ಲದ್ದರಿಂದ ರಾಯರ ಮುಖದ ಮೇಲೆ ಥೂ ಎಂದು ಒಮ್ಮೆ ಉಗಿದೆ. ರಾಜಕಾರಣಿಗೆ ಚಪ್ಪಲಿ ಪೂಜೆ ನಡೆದಿರಬಹುದು, ಕಲ್ಲೇಟು ಬಿದ್ದಿರಬಹುದು, ಆದರೆ ಮುಖಕ್ಕೆ ಥೂ ಎಂದು ಉಗಿದವನು ನಾನೇ ಮೊದಲಿಗನಿರಬಹುದೇನೋ ಎನಿಸಿತು. ಮುಖಕ್ಕೆ ಬಿದ್ದ ಎಂಜಲು ಸುಖನಿದ್ರೆಗೆ ಭಂಗ ತಂದಿತ್ತು. ರಾಯರು ಆ ಎನ್ನುತ್ತಾ ಗಡಬಡಿಸಿಕೊಂಡು ಕಣ್ಣು ಬಿಟ್ಟಾಗ ಯಮನಂತೆ ನಾನು ನಿಂತದ್ದನ್ನು ಕಂಡು ಒಳಗೊಳಗೆ ಭಯದಿಂದ ಕಂಪಿಸಿರಬೇಕು. ಕಂಪನ ಹೆಚ್ಚಿಗೆ ನಡೆಯಲು ನಾನು ಅವಕಾಶ ಕೊಡಲೇ ಇಲ್ಲ. ಚೂರಿಯಿಂದ ಡೊಳ್ಳು ಹೊಟ್ಟೆಯನ್ನು ತಿವಿದೆ. ರಕ್ತ ಜಲ್ಲನೆ ಚಿಮ್ಮಿತು. ರಾಯರಿಗೆ ಏನಾಗುತ್ತಲಿದೆ ಎಂಬ ಅರಿವು ಬರುವ ಹೊತ್ತಿಗೆ ನಾನು ಚೂರಿಯಿಂದ ಎದೆ ಮುಖವನ್ನೆಲ್ಲ ಕ್ರೂರಿಯಾಗಿ ಇರಿದಿದ್ದೆ. ಕೆಲವೇ ಕ್ಷಣಗಳಲ್ಲಿ ಜೀವ ಗಾಳಿಯಲ್ಲಿ ಸೇರಿಕೊಂಡಿತ್ತು. ನನ್ನ ಕೈಯಲ್ಲಿರುವ ಚೂರಿಯ ಕೊನೆಯ ಊಟವೂ ಮುಗಿದಿತ್ತು. ದಾಹ ಇಂಗಿತ್ತು. ಚೂರಿ ತೃಪ್ತವಾಗಿ ನಕ್ಕ ಹಾಗೆ ಭಾಸವಾದಾಗ ಅದನ್ನು ಅಲ್ಲಿಯೇ ಮೂಲೆಗೆಸೆದೆ. ಆದರೆ ನನ್ನ ಮನಸ್ಸಿಗೆ ತೃಪ್ತಿ ಸಾಕೆನಿಸಿರಲಿಲ್ಲ. ಅದಕ್ಕೆಂದೇ ನಾನು ರಾಯರ ಹೆಣವನ್ನು ರಸ್ತೆಯಲ್ಲಿ ಅಡ್ಡಲಾಗಿ ಹಾಕಿದೆ. ಅದು ಕೇವಲ ನಿರ್ಜೀವ ಹೆಣವೆಂಬ ಅರಿವು ನನಗಿದೆಯಾದರೂ ಸಿಟ್ಟು ನನಗೆ ವಿಪರೀತವಿತ್ತು. ನನ್ನ ಸೇಡಿಗಾಗಿ ನನ್ನ ಮುದ್ದು ಚೈತ್ರಳನ್ನ, ರವಿಯನ್ನ, ಅಕ್ಕನನ್ನು ಕೊಲೆ ಮಾಡಿಸಿದ ಆ ಗೋಮುಖ ವ್ಯಾಘ್ರನ ಪಾಪಕ್ಕಾಗಿ ನನಗಿನ್ನೂ ಹೆಣದ ಮೇಲೆಯೂ ಕೋಪವಿತ್ತು. ಆ ಹೆಣದ ಮೇಲೆ ಬೈಕನ್ನು ಎರಡು ಬಾರಿ ಓಡಿಸಿ ಸಿಟ್ಟು ಇಳಿಸಿಕೊಳ್ಳುವ ಬಯಕೆ ನನಗೆ. ವಿಶ್ವ ಹೇಳಿದ್ದ ಬೈಕ್ ಎಲ್ಲಿದೆ ಎಂದೊಮ್ಮೆ ಕಣ್ಣಾಡಿಸಿದೆ.
ಪಕ್ಕದಲ್ಲಿಯೇ ತೆಂಗಿನ ಮರವೊಂದರ ಬಳಿ ನಿಲ್ಲಿಸಿದ್ದ ಯಮಹ ಕಣ್ಣಿಗೆ ಬಿತ್ತು. ತಡ ಮಾಡದೆ ಸ್ಟಾರ್ಟ್ ಮಾಡಿದೆ. ಗೇರ್ ಬದಲಿಸಲು ಕ್ಲಚ್ ಅದುಮುವಾಗ ಎಡಗೈ ಸ್ವಲ್ಪ ಕಷ್ಟವೆನಿಸಿದರೂ ಸೈರಿಸಿಕೊಂಡು ಮೂವ್ ಮಾಡಿದೆ. ನಾನು ಸವಾರಿ ಮಾಡಿದ್ದ ಬೈಕ್ ಎರಡು ಬಾರಿ ಹೆಣದ ಮೇಲೆ ಓಡಿತ್ತು. ರಾಯರ ಮನೆಯ ಒಳಗಿನಿಂದ ಗಲಾಟೆ ಕೇಳಿ ತಿರುಗಿ ನೋಡಿದೆ. ನಾಲ್ಕಾರು ಜನ ಆಳುಗಳು ಹೋ ಎನ್ನುತ್ತಾ ನನ್ನತ್ತಲೇ ಓಡಿ ಬರುತ್ತಿದ್ದರು. ನನ್ನ ಇಲ್ಲಿಯ ಕೆಲಸ ಮುಗಿದಿತ್ತು. ಬೈಕನ್ನು ಅರಳಗೋಡಿನ ದಾರಿಯತ್ತ ಸಾಗಿಸಿದೆ. ಬೈಕಿನ ವೇಗ ಹೆಚ್ಚಿಸತೊಡಗಿದೆ. ನಂದೋಡಿಯ ತಿರುವು, ಹಿಂದೆ ನಾನು ಬರುವಾಗ ಕಂಡಿದ್ದ ಗುಡ್ಡ, ಸೊಂಪಾಗಿ ಬೆಳೆದು ಸಂಪತ್ತು ತುಂಬಿಕೊಂಡು ಕಂಗೊಳಿಸುತ್ತಿದ್ದ ಕಾಡು, ಎಲ್ಲವೂ ನನ್ನಿಂದ ಹಿಂದೆ ಹಿಂದೆ ಸರಿಯತೊಡಗಿದ್ದವು. ಹಳ್ಳಕ್ಕೆ ನೀರಿಗಾಗಿ ಬಂದಿರಬಹುದಾದ ಜಿಂಕೆಗಳಿಗಾಗಿ ನಾನು ಕಾತರಿಸಲಿಲ್ಲ. ನನ್ನ ಗುರಿ ಇದ್ದುದೇ ಬೇರೆಯಾದುದರಿಂದ ರಸ್ತೆಯನ್ನು ಮಾತ್ರ ಗಮನಿಸುತ್ತಿದ್ದೆ. ತಲುಪುವ ಸ್ಥಳಕ್ಕೆ ತಲುಪಲೇಬೇಕಲ್ಲ, ಅದಕ್ಕಾಗಿ ನಾನು ಪ್ರಯಾಣಿಸುತ್ತಿದ್ದೆ. ಅರಳಗೋಡಿನಲ್ಲಿ ಡಾಂಬರು ರಸ್ತೆಯ ಸನಿಹ ನಾನು ಬಂದಾಗ ಖಾಕಿಯ ಪೇದೆಯೊಬ್ಬ ನಿಂತಿರುವುದು ಕಂಡು ನನ್ನ ಮನದೊಳಗೆ ಅಳುಕಿದೆ. ಆತನಿಗೆ ದೂರವಾಣಿಯ ಕರೆ ಬಂದು ನನ್ನನ್ನು ಅಡ್ಡ ಹಾಕಲು ಆತ ಕಾಯುತ್ತಿರಬಹುದೇ ಎಂಬ ಸಣ್ಣ ಅನುಮಾನ ನನಗೆ. ಆದರೆ ಗಮನಿಸಿದಾಗ ಆತ ನನ್ನ ಕಡೆ ಗಮನ ನೀಡದೆ ಭಟ್ಕಳದಿಂದ ಹಾದು ಬರುವ ರಸ್ತೆಯ ಕಡೆಗೆ ನೋಡುತ್ತಿದ್ದುದರಿಂದ ಆತ ಯಾವುದೋ ಲಾರಿ ಬಂದರೆ ಅಡ್ಡಗಟ್ಟಿ ಆ ದಿನದ ಮಾಮೂಲು ಪಡೆಯಲು ಬಯಸಿ ಕಾಯುತ್ತಿರಬಹುದೆಂದು ಸಮಾಧಾನವೆನಿಸಿತು. ಆದರೂ ಖಾಕಿ ಕಂಡಾಗ ನನ್ನೊಳಗಿನ ದಿಗಿಲು ಹೆಚ್ಚತೊಡಗಿತ್ತು. ನನ್ನ ಜಾಗ್ರತೆ ನನಗಿರಬೇಕು ಎಂದುಕೊಂಡು ಬೈಕಿನ ವೇಗವನ್ನು ಸ್ವಲ್ಪ ಹೆಚ್ಚಿಸಿದೆ. ತಿರುವು ಹೆಚ್ಚಿರುವ ರಸ್ತೆಯಲ್ಲಿ ಬಹು ವೇಗ ಕಷ್ಟವಾದರೂ ಮನದ ಬೇಗುದಿ ಮತ್ತಷ್ಟು ಕಷ್ಟ. ಆದ್ದರಿಂದ ವೇಗ ಹೆಚ್ಚಿಸುವುದು ನನಗೀಗ ಅನಿವಾರ್ಯ. ಅಪಾಯದ ಭಯವೆಂದರೆ ಅದು ನಮಗಿರುವ ಜೀವಭಯ. ಜೀವಭಯ ನನಗಿಲ್ಲ. ಆದ್ದರಿಂದ ಅಪಾಯವಾದೀತೆಂಬ ಅಂಜಿಕೆ ತೊರೆದು ನಾನು ತಿರುವು ರಸ್ತೆಗಳಲ್ಲಿಯೂ ನನ್ನ ಬೈಕಿನ ವೇಗವನ್ನು ಸಾಧ್ಯವಾದಷ್ಟು ಹೆಚ್ಚಿಸುವ ಪ್ರಯತ್ನದಲ್ಲಿಯೇ ಇದ್ದೆ. ಇಂತಹ ಸಮಯದಲ್ಲಿಯೇ ನಾನು ಲಿಂಗನಮಕ್ಕಿ ಶರಾವತಿ ಅಣೆಕಟ್ಟಿಗೆ ಹೋಗುವ ರಸ್ತೆ ಕೂಡುವ ಸರ್ಕಲ್ಗೆ ಬರುವುದಕ್ಕೂ ಆ ಕಡೆ ಕಾರ್ಗಲ್ ಕಡೆಯ ರಸ್ತೆಯಿಂದ ಪೊಲೀಸ್ ಜೀಪ್ ಬರುವುದಕ್ಕೂ ಸರಿಯಾಯಿತು. ನನ್ನ ಬುದ್ಧಿ ಜಾಗೃತವಾಯಿತು. ಬಹುಶಃ ಬಣ್ಣು ಮನೆಯಿಂದ ದೂರವಾಣಿ ಕರೆ ಪೊಲೀಸ್ ಠಾಣೆಗೆ ಹೋಗಿರಬೇಕು. ಆದ್ದರಿಂದಲೇ ಆ ವಾಹನ ಬರುತ್ತಿರಬಹುದು ಎಂದು ಊಹಿಸಿದೆ. ಕೂಡಲೇ ನನ್ನ ಬೈಕಿನ ದಿಕ್ಕನ್ನು ಬದಲಿಸಿ ಬಲಭಾಗದ ರಸ್ತೆಯಲ್ಲಿ ಲಿಂಗನಮಕ್ಕಿ ಡ್ಯಾಂ ಕಡೆಗೆ ತಿರುಗಿಸಿದೆ. ಎದುರಿನಿಂದ ಬಂದ ಜೀಪು ಬಣ್ಣು ಮನೆಗೆ ತಲುಪುವ ಏಕಮಾತ್ರ ಗುರಿಯನ್ನು ಹೊಂದಿದಂತಿತ್ತು. ಅದು ಭಟ್ಕಳ ರಸ್ತೆಯಲ್ಲಿ ಅರಳಗೋಡಿನ ಕಡೆಗೆ ಸುಮ್ಮನೆ ಮುಂದುವರೆಯಿತು.
ಒಂದು ಕ್ಷಣ ಬೈಕು ನಿಲ್ಲಿಸದೆ ಜೀಪು ನನ್ನನ್ನು ಗಮನಿಸಿ ಹಿಂದಿರುಗುವ ಸೂಚನೆ ಕಾಣದಿದ್ದಾಗ ನನ್ನ ದಿಕ್ಕನ್ನು ಪುನಃ ಬದಲಿಸಿ ಸರ್ಕಲ್ಗೆ ಬಂದು ಕಾರ್ಗಲ್ನತ್ತ ಮುಖ ಮಾಡಿದೆ. ಬಾಲ್ಯದಲ್ಲಿ ಬವಣೆಯ ಬದುಕು ಬದುಕಿ ಯೌವನದಲ್ಲಿ ಕನಸು ಕಟ್ಟಿಕೊಂಡರೂ ಕಂಡ ಕನಸುಗಳನ್ನು ನನಸಾಗಿಸಿಕೊಳ್ಳಲಿಲ್ಲ. ನನ್ನ ಹೆತ್ತವರನ್ನ ಬಾಲ್ಯದಲ್ಲಿಯೇ ಕಳೆದುಕೊಂಡೆ. ನನ್ನ ಹಠಮಾರಿತನದಿಂದಲೋ ಏನೋ ನಂತರ ಎಲ್ಲರಿಂದ ದೂರಾದೆ. ನಂತರದಲ್ಲಿ ಆಕಸ್ಮಿಕವಾಗಿ ಸಿಕ್ಕ ನನ್ನ ಕಿರಿಯರನ್ನೂ ನನ್ನಿಂದ ಉಳಿಸಿಕೊಳ್ಳಲಾಗಲಿಲ್ಲ. ನನ್ನ ಹರೆಯದ ಸ್ನೇಹಿತರೂ ಈಗ ಇಲ್ಲವಾಗಿದ್ದಾರೆ. ಏನು ಉಳಿಯಿತು ನನ್ನ ಬದುಕಿನಲ್ಲಿ? ಎಲ್ಲ ಶೂನ್ಯ, ಬರಿದೆ ಕತ್ತಲು ಕಣ್ಣ ಮುಂದೆ. ಆದರೂ ಒಬ್ಬ ಸಾಮಾನ್ಯ ಮನುಷ್ಯ ಸಮಾಜದ ಒಳಿತಿಗಾಗಿ ಏನು ಮಾಡಬಹುದೋ ಅದನ್ನು ನಿರ್ವಂಚನೆಯಿಂದ ಮಾಡಿದ್ದೇನೆ. ನನ್ನ ಇತಿಮಿತಿಯಲ್ಲಿ ನನ್ನ ಕರ್ತವ್ಯವನ್ನು ನಿರ್ವಹಿಸಿದ್ದೇನೆ. ಅದು ಕಾನೂನಾತ್ಮಕವಾಗಿ ಪೂರ್ಣ ಸರಿ ಎಂದು ನಾನು ವಾದಿಸುವುದಿಲ್ಲ. ಆದರೆ ಆ ಕ್ಷಣಕ್ಕೆ ನನ್ನ ಮನಸ್ಸು ಹೇಳಿದಂತೆ ನಾನು ನಡೆದುಕೊಂಡಿದ್ದೇನೆ. ಇದರಿಂದ ಹದಗೆಟ್ಟ ಈ ವ್ಯವಸ್ಥೆಯನ್ನು ಪೂರ್ತಿಯಾಗಿ ನಾನು ಸರಿಪಡಿಸಿದೆ ಎನ್ನಲಾಗುವುದಿಲ್ಲ. ನಾನು ಬದುಕಿರುವ ಈ ಸಮಾಜದಲ್ಲಿ ಇಲ್ಲಿ ನಡೆಯುತ್ತಿರುವ ಹಾಗೆಯೇ ಬಹುಭಾಗದಲ್ಲಿ ಸಮಾಜಘಾತುಕ ಕೆಲಸಗಳು ನಡೆಯುತ್ತಿರಬಹುದು. ಎಲ್ಲವನ್ನೂ ಸರಿಪಡಿಸುವ ಸಾಮರ್ಥ್ಯ ನನಗಿಲ್ಲ. ನನ್ನ ಪರಿಧಿಯಲ್ಲಿನ ಒಂದು ಭಾಗದ ವಿಷಬೇರನ್ನು ನಾನು ಕತ್ತರಿಸಿದ್ದೇನೆ. ಅದು ನನ್ನ ವೈಯಕ್ತಿಕವಾದ ಸಿಟ್ಟಿನಿಂದಲೋ ಅಥವಾ ಇವೆರಡರ ಮಿಶ್ರಣದಿಂದಲೋ ಇರಬಹುದು. ಸಮಾಜ ವಿದ್ರೋಹಿ ಮತ್ತು ಕುಟುಂಬ ವಿದ್ರೋಹಿ ಕಾರ್ಯಗಳು ಈಗಲೂ ಬಹು ಕಡೆಯಲ್ಲಿ ನಡೆಯುತ್ತಿರಬಹುದು, ಮುಂದೆಯೂ ನಡೆಯಬಹುದು. ಅದಕ್ಕೆ ಕಾಲವೇ ಪರಿಹಾರ ನೀಡಲಿ ಎಂಬುದು ನನ್ನ ಆಶಯ. ಆದರೆ ಕಾನೂನು ದೃಷ್ಟಿಯಲ್ಲಿ ನಾನು ಈಗ ಒಬ್ಬ ಕೊಲೆಗಾರ. ಪೊಲೀಸರು ನನ್ನನ್ನು ಅರೆಸ್ಟ್ ಮಾಡಿ ನನಗೀಗ ಉಳಿದಿರುವುದು ಒಂದೇ ದಾರಿ. ವಾ, ಜೋಗ ಜಲಪಾತ, ಆಳ ಪ್ರಪಾತ. ಯೋಚಿಸುತ್ತಾ ನಾನು ಕಾರ್ಗಲ್ ದಾಟಿ ಜೋಗದ ಕಡೆಗೆ ಚಲಿಸುತ್ತಾ ಬೈಕಿನ ಮಿರರ್ನಲ್ಲಿ ಹಿಂಭಾಗ ಗಮನಿಸಿದೆ. ಹೋ, ಪೊಲೀಸ್ ಜೀಪ್ ನನ್ನನ್ನು ಹಿಂಬಾಲಿಸುತ್ತಿದೆ. ಕೂಡಲೇ ನನ್ನ ಬೈಕಿನ ವೇಗ ಹೆಚ್ಚಿಸಿದೆ. ಸಿಗಕೂಡದು, ಇವರ ಕೈಗೆ ಸಿಕ್ಕು ನರಳಕೂಡದು. ಇವರ ಕೈಗೆ ಸಿಗುವ ಮುಂಚೆಯೇ ನನ್ನ ಗುರಿ ತಲುಪಬೇಕು, ಬೇಗ ತಲುಪಬೇಕು. ಆಕ್ಸಿಲೇಟರನ್ನು ತಿರುವಿದೆ. ಬೇಗ ತಲುಪಲು ನನ್ನ ವೇಗ ಹೆಚ್ಚಿಸಲೇಬೇಕು. ನನ್ನ ವೇಗ ಹೆಚ್ಚಾದಂತೆ ನನ್ನನ್ನು ಹಿಂಬಾಲಿಸಿದ ಜೀಪಿನ ವೇಗವೂ ಹೆಚ್ಚಿ ಅವರು ನನ್ನ ಬೆನ್ನ ಬಿದ್ದಿರುವುದು ಖಚಿತವಾಯಿತು. ಇಲ್ಲ, ಅವರು ನನ್ನನ್ನು ಬಿಡುವುದಿಲ್ಲ, ಬೆನ್ನಟ್ಟುತ್ತಿದ್ದಾರೆ. ಮುಂದೆ ನೋಡಿದೆ, ರಸ್ತೆ ನೇರವಾಗಿತ್ತು. ಆಹಾ, ಕಾಣುತ್ತಿದೆ ಮುಂದೆ ರಮ್ಯ ಜೋಗ ಜಲಪಾತ, ಕರೆಯುತ್ತಿದೆ ನನ್ನನ್ನು ಪ್ರಪಾತ.